ಇವತ್ತು ಮೊನ್ನೆ ಯೂಟ್ಯೂಬ್ ಚಾನಲ್ ಮತ್ತು ನಮ್ಮ ಪತ್ರಿಕಾ ಸ್ನೇಹಿತರು ಮಾನ್ಯ ಶಾಸಕರನ್ನ ಭೇಟಿಯಾಗಿ ತಮ್ಮ ಹಕ್ಕನ್ನು ಮಂಡಿಸ್ತಕ್ಕಂಥ ಸಂದರ್ಭದಲ್ಲಿ ನಮಗೂ ಕೂಡ 4 ಜನರಿಗೆ ಸನ್ಮಾನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ನಾನು ಮೊಬೈಲ್ನಲ್ಲಿ ನೋಡಿದೆ. ಆದರೆ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮತ್ತು ಅಧಿಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಜವಾಬ್ದಾರಿಯಿಂದಲೇ ಮಾತನಾಡಬೇಕಾಗ್ತದೆ. ಭಾಳಷ್ಟು ಪತ್ರಿಕಾ ರಂಗದವರಪ್ಪ ತಿಳ್ಕೊಂಡು ಹಗುರವಾಗಿ ಮಾತನಾಡುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಸರಿ ಅಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಪತ್ರಿಕಾ ರಂಗದವರಾಗಿರ್ಬೋದು, ಪ್ರತಿಯೊಬ್ಬ ವ್ಯಕ್ತಿಗಳಾಗಿರ್ಬೋದು, ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ಕೇಳುವುದು ಸ್ವಾಭಾವಿಕ. ಅದಕ್ಕೆ ಅವ್ರ ಒತ್ತಡ, ಅವ್ರ ತೊಂದರೆ, ಅವ್ರ ತ್ರಾಸ ಏನೇ ಇದ್ರೂ ಕೂಡ ಸರಿಯಾದ ರೀತಿಯಲ್ಲಿ ತಾಳ್ಮೆಯಿಂದ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳದ್ದು. ಇವತ್ತು ಜವಾಬ್ದಾರಿ ಸ್ಥಾನದಲ್ಲಿ ಎದಾರಪ್ಪ ತಿಳ್ಕೊಂಡು ಅವ್ರನ್ನ ಜನ ಕೇಳ್ತಾರೆ. ಅವ್ರ ಜವಾಬ್ದಾರಿ ಸ್ಥಾನದಾಗ ಇದ್ದಿರ್ಲಿಲ್ಲ ಅಂದ್ರೆ ಅವ್ರನ್ನ ಯಾರು ಏನು ಕೇಳ್ತಿರ್ಲಿಲ್ಲ. ಇವತ್ತು ಹಿಂದೆ ಅನೇಕ ಬಾರಿ ಆಗಸ್ಟ್ 15 ದಿವಸಗಳು, ಜನವರಿ 26 ಹೀಗೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಹಿಂದಿನ ಶಾಸಕರುಗಳು ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಮ್ಮತದ ನಿರ್ಣಯವನ್ನು ತೆಗೆದುಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಂದಿರತಕ್ಕಂಥ ಪರಂಪರೆ. ಆ ಪರಂಪರೆಯ ಹಿನ್ನೆಲೆಯನ್ನಾದರೂ ಕೂಡ ಅಭ್ಯಾಸ ಮಾಡಿ ಅವರು ಬಳಸ್ತಕ್ಕಂಥ ಪದಗಳಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡಿ ಸೌಜನ್ಯತೆಯಿಂದ ವರ್ತಿಸಿದ್ರೆ ಆ ಶಾಸಕ ಸ್ಥಾನಕ್ಕೆ ಇರ್ತಕ್ಕಂಥ ಗೌರವ ಎತ್ತಿ ಹಿಡ್ದಂಗೆ ಆಗ್ತಿದೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅಲ್ಲಿ ಎಲ್ಲೇ ಒಂದು ಕಡೆ ಆವೇಶದಲ್ಲಿ ಮಾತನಾಡ್ತಕ್ಕಂಥ ಶಬ್ದಗಳು ಬಹಳ ವಿಷವಾಗಿರ್ತಕ್ಕಂಥ ಶಬ್ದಗಳು ನಮ್ಮ ಗಮನಕ್ಕೆ ನೋಡಿದೆ ನಾನು. ಆ ಥರ ರೋಷಾವೇಶವಾಗಿ ಮಾತನಾಡುವಂಥ ಅವಶ್ಯಕತೆ ಇದ್ದಿರಲಿಲ್ಲ. ತಾಳ್ಮೆಯಿಂದ, ಜಾಣ್ಮೆಯಿಂದ ಒಂದು ರೀತಿ ಸಮಾಧಾನ ಪಡಿಸಿ ಸರಿಪಡಿಸಿ ತಹಶೀಲ್ದಾರ್ ಅನುಮತಿ ಪಡ್ಕೊಂಡು ಎಲ್ಲರನ್ನೂ ಸಮಾಧಾನ ಪಡಿಸ್ತಕ್ಕಂಥ ಕೆಲಸ ಮಾಡಬಹುದಾಗಿತ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇನ್ನೊಂದು ವಿಷಯ, ಅವರು ಈಗ ಜಮಖಂಡಿ ಇರ್ತಕ್ಕಂಥ 4 ಸಂಘಟನೆಗಳಿವೆ, ಪತ್ರಕರ್ತರ ಸಂಘಟನೆ. ಅದರಲ್ಲಿ ಲೀಗಲ್ ಇರೋದು ಒಂದೇ ಸಂಘಟನೆ, ಉಳಿದ ಸಂಘಟನೆ ಲೀಗಲ್ ಇಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಮತ್ತು ಪತ್ರಕರ್ತರ ಮೇಲೆ ದೌರ್ಜನ್ಯವನ್ನು ಒಂದು ದರ್ಪ, ಅಧಿಕಾರ ದರ್ಪ, ಮದವನ್ನು ಏರಿದಂಥ ಆ ರೀತಿ ದರ್ಪ ಬರ್ತದೆ. ಅದಕ್ಕೆ ತಾವೇನು
ಅಲ್ಲ, ಈಗ
ಅವ್ರು ಸರ್ಕಾರ ಸಪೋರ್ಟ್ ಮಾಡ್ತಾ ಇದ್ರು ಅಥವಾ
ಪತ್ರಕರ್ತರ ಸಂಘಟನೆಗಳು ಒಂದಿರ್ಬೋದು, ಎರಡಿರ್ಬೋದು, ಮೂರಿರ್ಬೋದು, ನಾಲ್ಕು ಇರ್ಬೋದು. ಸಂಘಟನೆ ಸಂಘಟನೆನೇ. ಇವತ್ತು ನಿಮ್ಮ ಸಂಘಟನೆ ರಿಜಿಸ್ಟ್ರೇಷನ್ ಆಗೈತೋ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಕ್ ಹೋಗೋಲ್ಲ. ಈಗಾಗಲೇ ತಾವು ಮಾಡ್ತಕ್ಕಂಥ ಪ್ರಚಾರ, ಬಿತ್ತರಿಸ್ತಕ್ಕಂಥ ಈ ಒಂದು ಪ್ರಚಾರ, ಈ ಇತ್ಯಾದಿಗಳನ್ನು ನೋಡಿದಾಗ ನಾವು ಇದು ಒಂದು ಸಂಘಟನೆಯದೊಂದು ಭಾಗ ಅಂತ ನಾವು ತಿಳ್ಕೊಬೇಕಾಗ್ತದೆ. ಇಲ್ಲಿ ನಾವು ಈ ಸಂಘಟನೆ ಅಲ್ಲ ಅನ್ನುವಂಥದ್ರ ಬಗ್ಗೆ ನಮ್ಗೆ ಅನ್ಲಿಕ್ಕೆ ಬಹುಶಃ ಬರುವುದಿಲ್ಲ, ಅದು ನಮ್ಮಿಂದ ತಪ್ಪಾಗ್ತದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ಏನಪ್ಪಾ ಅಂತಂದ್ರೆ ಇವತ್ತು ನಿಮ್ಮ ಸ್ವಂತ ಸ್ವಾರ್ಥಕ್ಕಾಗಿ ಏನೂ ತಾವು ಮಾಡಂಗಿಲ್ಲ. ಇವತ್ತು ಏನೇ ಕೂಡ ಈ ಪ್ರಚಾರದ ವ್ಯವಸ್ಥೆಯನ್ನು ಬಿತ್ತರಿಸಬೇಕಾಗಿತ್ತಪ್ಪ ಅಂತಂದ್ರೆ ಈ ಕ್ಷೇತ್ರದಲ್ಲಿ, ಈ ನಾಡಿನಲ್ಲಿ ನಡೆದಿರ್ತಕ್ಕಂಥ ವ್ಯವಸ್ಥೆಯನ್ನ ತಾವು ಬಹಳ ಗಂಭೀರವಾಗಿ ಪರಿಗಣಿಸಿ ಈ ವಿಷಯವನ್ನು ಬಿತ್ತರಿಸಿ ಮತ್ತು ಅಂಕ ಡೊಂಕುಗಳನ್ನು ತಿದ್ದಿ ಸರಿಯಾದ ದಾರಿ ತರುವಂತ ಒಂದು ಪ್ರಯತ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಸಂಘಟನೆ ಅಲ್ಲ ಅಂತ ಹೇಳಲಿಕ್ಕೆ ನನಗೆ ಬರೋದಿಲ್ಲ. ಮತ್ತು ಈ ಎರಡನೇದು ತಾವು ಕೇಳಿರ್ತಕ್ಕಂಥದ್ದು ಗುಂಡಾವರ್ತನೆ. ಯಾವುದೇ ವಿಷಯಕ್ಕಾಗಲಿ ಗುಂಡಾವರ್ತನೆಗೆ ಸಂಬಂಧಿಸಿರ್ತಕ್ಕಂಥ ಶಬ್ದಗಳನ್ನ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಬಳಸಬಾರ್ದು. ನಾನು ಇದೇ ಹೇಳಿದಿನಲ್ಲ, ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಭಾಳ ತಾಳ್ಮೆಯಿಂದ ಉತ್ತರ ಕೊಡ್ಬೇಕಾಗ್ತದೆ. ಇದು ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಜನರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು. ಆ ಭಿಕ್ಷೆ ನಾವು ಹೆಂಗೆ ಬಳಸ್ಕೋಬೇಕಪ್ಪ ಅಂತಂದ್ರೆ ಜನರ ಸೇವೆಗಾಗಿ ಬಳಸ್ಕೋಬೇಕೇ ವಿನಃ ದಬ್ಬಾಳಿಕೆಗೆ ಅಲ್ಲ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ದಬ್ಬಾಳಿಕೆಗೆ ಅಲ್ಲ ಅನ್ನುವಂಥದ್ದು ನಾವು ತಿಳ್ಕೊಬೇಕಾಗ್ತದೆ. ಅದು ನಿಜಕ್ಕೂ ಕೂಡ ಒಂದು ರೀತಿ ಭಯಾನಕ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಕ್ಕಂಥ ಪದಗಳನ್ನು ಕೂಡ ನಾನು ಗಮನಿಸಿದೆ. ಈ ತರ ಒಂದು ಹೆದರ್ಸ್ತಕ್ಕಂಥ ಮತ್ತು ಒಂದು ಅವಾಚ್ಯ ಶಬ್ದಗಳನ್ನ ಮತ್ತು ಅತೀ ಆವೇಶದ ಶಬ್ದಗಳನ್ನ ಬಳಸುವಂಥದ್ದು ನನ್ನ ವಿಚಾರದಲ್ಲಿ ತಪ್ಪು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.